ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಲದ ಅಧ್ಯಕ್ಷರಾದ ಡಾಕ್ಟರ್ ಕೆ.ಎಸ್. ಶರ್ಮಾ ಆದ ನಾನು ಈ ದಿನ ಅತ್ಯಂತ ದುಃಖದಿಂದ ಆತ್ಮೀಯರಾದ ಎಚ್.ವಿ. ಅನಂತ ಸುಬ್ಬರಾವ್ ಅವರ ನಿಧನದ ಪ್ರಯುಕ್ತ ಜರುಗುತ್ತಿರುವ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಒಂದು ಮಹತ್ವದ ಸಂದೇಶವನ್ನು ಕೊಡ ಬಯಸ್ತೇನೆ. ಅದೇನು ಅಂತಂದರೆ, ವ್ಯಕ್ತಿಗಳು ಇರ್ತಾರೆ, ಹೋಗ್ತಾರೆ, ಆದರೆ ಎಂದೂ ಸಂಘಟನೆಗಳು ತನ್ನ ಗುರಿಯನ್ನು ಬಿಡಬಾರ್ದು ಮತ್ತು ಸಂಘಟನೆಗಳು ಒಂದು ಖಚಿತವಾದಂತಹ ಉದ್ದೇಶವನ್ನಿಟ್ಕೊಂಡು ಮತ್ತು ನಿಚ್ಚಳವಾದಂತಹ ಒಂದು ಧ್ಯೇಯಧೋರಣೆಗಳನ್ನು ಇಟ್ಕೊಂಡು ಕಾರ್ಮಿಕರ ಹಿತಾಸಕ್ತಿಗಾಗಿ ನಿರಂಕುಶಾದಿ ಪ್ರಭುತ್ವಗಳನ್ನು ಎದುರಿಸುವಂತಹ ಒಂದು ಚೈತನ್ಯ, ಒಂದು ಒಗ್ಗಟ್ಟು, ಒಂದು ಶಕ್ತಿ ಹೊಂದಿರಲೇಬೇಕು ಎಂಬ ಸಂದೇಶವನ್ನು ನಾನು ಈ ಸಂದರ್ಭದಲ್ಲಿ ಕೊಡ ಬಯಸ್ತೇನೆ. ಮಹಾ ದುರಂತ ಎಂದರೆ, ಆತ್ಮೀಯರಾದ ನನ್ನ ಗೆಳೆಯರಾದ ಎಚ್.ವಿ. ಅನಂತ ಸುಬ್ಬರಾವ್ ಹಾಗೂ ನನ್ನ ಗೆಳೆತನ 6 ದಶಕಗಳಿಗಿಂತಲೂ ಹೆಚ್ಚು ಕಾಲ ಹಿಡಿತು. ಈ 6 ದಶಕಗಳ ಆತ್ಮೀಯ ನಮ್ಮ ಸೌಹಾರ್ದತೆಯ ಸಂದರ್ಭಗಳಲ್ಲಿ ನಾವು ವಿವಿಧ ಸಂಘಟನೆಗಳನ್ನು ಪ್ರತಿನಿಧಿಸ್ತಾ ಇದ್ದಿದ್ದರಿಂದ ನಮ್ಮ ವಿಚಾರ ವಿಭೇದಗಳು, ಸೈದ್ಧಾಂತಿಕ ವಿಭೇದಗಳು ಬೇಕಾದಿದ್ದರೂ ಕೂಡ ಕಾರ್ಮಿಕರ ಹಿತದೃಷ್ಟಿಯಿಂದ ನಾವು ಯಾವಾಗಲೂ ಕೂಡ ಒಗ್ಗಟ್ಟಾಗಿಯೇ ಜಂಟಿ ಹೋರಾಟಗಳನ್ನು ಮಾಡಿಕೊಳ್ತಾ ಬಂದಿದ್ದೇವೆ. ಒಂದು ಮಾತನ್ನು ಹೇಳ ಬಯಸ್ತೇನೆ, ಇದು ಅತ್ಯಂತ ಮಹತ್ವದ್ದು. ಈ ಹೊತ್ತಿನ ಸಂದರ್ಭದಲ್ಲಿ ಒಂದು ಮಾತನ್ನು ಸಾರಿಗೆ ನೌಕರರು ಎಂದೂ ಮರೆಯಬಾರದು. ಸನ್ಮಾನ್ಯರಾದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಇವತ್ತು ಅತ್ಯಂತ ದುರಂತದ ವಿಷಯ ಅಂತಂದರೆ ನಿರಂಕುಶಾಧಿ ಧೋರಣೆಯನ್ನು ತೋರಿರುವುದು. ಇದನ್ನು ನಾನು ಬಹಳ ಖಚಿತವಾಗಿ ಹೇಳ ಬಯಸ್ತೇನೆ. ಅದೇನು ಅಂತಂದರೆ, ನೋಡಿ, ಸಾರಿಗೆ ನೌಕರರ ಹೋರಾಟವನ್ನು 6 ತಿಂಗಳ ಕಾಲ ನಿಷೇಧ ಮಾಡಿದೆ. ಎರಡನೇದಾಗಿ 1/1/24ರಿಂದ ಜಾರಿಗೆ ಬರಬೇಕಾದಂತಹ ಸಾರಿಗೆ ನೌಕರರ ಪರಿಷ್ಕೃತ ವೇತನ ಶ್ರೇಣಿಯನ್ನು 1/4/26ರಿಂದ ಜಾರಿಗೆ ತರ್ತೀನಿ ಅನ್ನೋ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನೂ ಮಾತುಕತೆಗಳು ಪೂರ್ಣಗೊಂಡಿಲ್ಲ. ಇನ್ನೂ ಮಾತುಕತೆಗಳಲ್ಲಿ ಒಂದು ಸಂಧಾನದ ಒಪ್ಪಂದಕ್ಕೆ ಬರಲಾಗಿಲ್ಲ. ಆದರೂ ಕೂಡ 1/4/26ರಿಂದ ಜಾರಿಗೆ ತರ್ತೀವಿ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಪರಿಣಾಮ ಏನು? ಈಗಾಗಲೇ 38 ತಿಂಗಳ ವೇತನ ವ್ಯತ್ಯಾಸ, ಅದು 1920-24 ವೇತನ ಪರಿಷ್ಕರಣೆಯ ಸಕಾಲಕ್ಕೆ ಸಂಬಂಧಪಟ್ಟಿದ್ದು, ಅದು ಈಗ ಬಾಕಿ ಇದೆ. ಆ ಬೇಡಿಕೆಯನ್ನು ನಾವು ಒಂದು ಮಹತ್ವದ ಬೇಡಿಕೆ ಅಂತ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ ಜಂಟಿ ಕ್ರಿಯಾ ಸಮಿತಿ. ಹಾಗಿದ್ದಾಗ 1/4/26ರಿಂದ ಹೊಸ ವೇತನ ಪರಿಷ್ಕರಣೆ ಜಾರಿಗೆ ತರಲಾಗುವುದು ಅನ್ನೋ ಘೋಷಣೆ ಮಾಡ್ತಾರೆ ಅಂತಂದರೆ ಇದರ ಉದ್ದೇಶ, ದುರುದ್ದೇಶ ಏನು ಅಂತಂದರೆ, ಸಾರಿಗೆ ನೌಕರಿಗೆ ಒಂದು ಕಡೆ 38 ತಿಂಗಳ ವೇತನ ವ್ಯತ್ಯಾಸದಿಂದ ವಂಚನೆ ಮಾಡೋದು, ಇನ್ನೊಂದು ಕಡೆ 27 ತಿಂಗಳ ವೇತನ ವ್ಯತ್ಯಾಸದಿಂದ ಸಾರಿಗೆ ನೌಕರನ್ನು ವಂಚಿತರನ್ನಾಗಿ ಮಾಡೋದು. ಅಂದರೆ 65 ತಿಂಗಳ ವೇತನ ವ್ಯತ್ಯಾಸವನ್ನು ವಂಚಿತರನ್ನಾಗಿ ಮಾಡುವಂತಹ ದುರುದ್ದೇಶವನ್ನು ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಹೊಂದಿದ್ದಾರೆ ಅಂತಂದರೆ ಇದು ನಿರಂಕುಶಾಧಿಕಾರಿ ಧೋರಣೆ ಅಲ್ಲದೆ ಇದು ಸಂಪೂರ್ಣವಾಗಿ ಕಾರ್ಮಿಕ ವಿರೋಧಿ ಧೋರಣೆಯಾಗಿದೆ. ಇಂತಹ ಒಂದು ಕ್ಲಿಷ್ಟತಮವಾದಂಥ ಪರಿಸ್ಥಿತಿಯಲ್ಲಿ, ಸಂಕಷ್ಟಕರವಾದಂತಹ ಪರಿಸ್ಥಿತಿಯಲ್ಲಿ ನಾವು ಆತ್ಮೀಯರಾದ ಅನಂತ ಸುಬ್ಬರಾಯರನ್ನ, ಜಂಟಿ ಕ್ರಿಯಾ ಸಮಿತಿಯೊಬ್ಬರು ಪ್ರಮುಖ ಮುಖಂಡರನ್ನು ಕಳ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಾನು ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಮಹಾಮಂಡಳದ ಅಧ್ಯಕ್ಷನಾಗಿ, ರಾಜ್ಯಾಧ್ಯಕ್ಷನಾಗಿ ಕೊಡುವ ಒಂದು ಸಂದೇಶ ಏನು ಅಂತಂದರೆ, ಈ ಹಂತದಲ್ಲಿ ಇಡೀ ಕಾರ್ಮಿಕರು ಅಂದರೆ ನಾಲ್ಕು ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ 1,20,000 ಜನ ಕಾರ್ಮಿಕ ನೌಕರರು ಏಕ ಧೋರಣೆಯನ್ನು ತಾಳಬೇಕು, ಏಕ ಮನೋವೃತ್ತಿಯನ್ನು ಹೊಂದಬೇಕು, ಸಂಪೂರ್ಣವಾಗಿ ಒಗ್ಗಟ್ಟಾಗಬೇಕು. ಯಾವುದೇ ಸಂಘಟನೆಗಳ ವಿಭೇದಗಳಿರ್ಬೋದು, ಆದರೆ ಈ ಒಂದು ಸಂಕೀರ್ಣವಾದ ಸ್ಥಿತಿಯಲ್ಲಿ, ಕ್ಲಿಷ್ಟತಮವಾದ ಸ್ಥಿತಿಯಲ್ಲಿ ನಾವು ಕೈಕೋಬೇಕಾದ ನಿರ್ಣಯ ಏನು ಅಂತಂದರೆ, ನಾವು ಜಂಟಿ ಕ್ರಿಯಾ ಸಮಿತಿ ಇದನ್ನು ನಿರಂತರವಾಗಿ ಯಾವುದೇ ಕಾರಣಕ್ಕೆ ಯಾವುದೇ ಮತಭೇದಗಳಿರಲಿ ನಿರಂತರವಾಗಿ ಒಕ್ಕಟ್ಟಾಗಿ ನಡೆಯೋ ಹಾಗೆ ಕಾಯ್ಕೊಳ್ಳೋದಲ್ಲದೆ, ಏನು ಇನ್ನೊಂದು ಸಂಘಟನೆ ಒಕ್ಕೂಟ ಏನಿದೆ ಚಂದ್ರು ಅವರ ನೇತೃತ್ವದ ಒಕ್ಕೂಟ, ಆ ಒಕ್ಕೂಟವೂ ಕೂಡ ಇವತ್ತು ಜಂಟಿ ಕ್ರಿಯಾ ಸಮಿತಿಯ ಜೊತೆ ಬಂದು ಕಾಮನ್ ಫ್ರಂಟ್ ಮಾಡಿಕೊಂಡು ನಮ್ಮ ಬೇಡಿಕೆಗಳ ಸಲುವಾಗಿ ಆ್ಯಕ್ಷನ್ ಪ್ರೋಗ್ರಾಮ್ ಇಡೀ 1,20,000 ಕಾರ್ಮಿಕ ನೌಕರರು ಒಂದೇ ನಿರ್ಣಯಕ್ಕೆ ಬಂದು ಒಕ್ಕಟ್ಟಾದ ಹೋರಾಟಕ್ಕೆ ತಯಾರಾಗಲೇಬೇಕು ಅಂತನ್ನುವಂಥ ಸಂದೇಶ ಬಹಳ ಮಹತ್ವದ್ದು. ಅನಂತ ಸುಬ್ರಾಯರು ಇವತ್ತು ನಮ್ಮ ಜೊತೆ ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಯಾರು ಯಾವಾಗ ಅಂತರ್ಗತ ಅಂತ ನಿಧನರಾಗ್ತಾರೆ ಅನ್ನೋದು ಹೇಳೋಕ್ಕಾಗೋದಿಲ್ಲ. ಯಾರ ಜೀವವೂ ಯಾವಾಗಲೂ ಶಾಶ್ವತ ಅಲ್ಲ, ಆದರೆ ತತ್ವಗಳು ಸಿದ್ಧಾಂತಗಳು ಶಾಶ್ವತವಾಗಿರುತ್ತೆ. ಕಾರ್ಮಿಕರು ಎಷ್ಟೇ ತಮ್ಮ ಸಂಘಟನೆಗಳ ನಡುವೆ ವ್ಯತ್ಯಾಸಗಳಿರಲಿ, ನಿರಂಕುಶಾಧಿ ಪ್ರಭುತ್ವಗಳು ಜಾರಿಯಲ್ಲಿದ್ದು ನಿರಂಕುಶಾಧಿಕಾರಿಗಳು ಸರ್ಕಾರಗಳು ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ವಂಚಿತರನ್ನಾಗಿ ಮಾಡಬೇಕು ಅನ್ನುವಂಥ ನಿರ್ಣಯಗಳನ್ನು ತಗೊಳ್ಳುವಾಗ ಏಕಮೇವ ದೃಷ್ಟಿಯನ್ನು ಹೊಂದಿ ಒಕ್ಕಟ್ಟಾಗಿ ಸಾರಿಗೆ ನೌಕರರೆಲ್ಲವೂ ಒಂದೇ ಧ್ವನಿಯಲ್ಲಿ ಇವತ್ತು ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನಿರಂಕುಶಾಧಿಕಾರಿ ದೃಷ್ಟಿಯನ್ನು ನಾವು ಸೋಲಿಸಲು ಏಕಮೇವ ದೃಷ್ಟಿಯನ್ನು ಹೊಂದಿ ಒಕ್ಕಟ್ಟಾಗಿ ಒಂದೇ ನಿರ್ಣಯವನ್ನು ತಗೊಂಡು ಹೋರಾಟಕ್ಕೆ ಕರೆ ಕೊಟ್ಟು 1,20,000 ಜನ ಹೋರಾಟಕ್ಕೆ ಇಳಿದು ಈ ಸರ್ಕಾರವನ್ನು ಸೋಲಿಸಿ ನಮ್ಮ ಹೋರಾಟದಲ್ಲಿ ನಮ್ಮ ಬೇಡಿಕೆಗಳನ್ನು ಪಡ್ಕೊಳ್ಳೇಬೇಕು ಅಂತನ್ನುವಂಥ ಒಂದು ಕರೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ. ಆತ್ಮೀಯರಾದ ಅನಂತ್ ಸುಬ್ರಾಯರು ತೀರ್ಕೊಂಡಿರುವಂಥ ಈ ದುರ್ಘಟನೆ ನಡೆದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನಮ್ಮ ಏನೇ ವಿಚಾರ ವಿಭೇದಗಳಿರಲಿ, ಅವೆಲ್ಲಗಳನ್ನು ಮರೆತು ಈ ಕಾಮನ್ ಫ್ರಂಟ್ ಮಾಡಿಕೊಂಡು ನಿರಂಕುಶಾದಿ ಸರ್ಕಾರದ ವಿರುದ್ಧ ಹೋರಾಟದ ಅನಿವಾರ್ಯ ಅನ್ನೋ ಸಂದೇಶವನ್ನು ನಾವಿವತ್ತು ಪಾಲಿಸಲೇಬೇಕು. ಇದು ನಿಜವಾಗಿಯೂ ಅನಂತ ಸುಬ್ಬರಾಯರಿಗೆ ನಾವು ಎಲ್ಲರೂ ಕೂಡ ಇಡೀ ಸಾರಿಗೆಯ 1,20,000 ಜನ ಸಲ್ಲಿಸುವಂತಹ ಒಂದು ಶ್ರದ್ಧಾಂಜಲಿ, ಗೌರವಪೂರ್ವಕ ಶ್ರದ್ಧಾಂಜಲಿ ಅನ್ನೋ ಮಾತನ್ನು ಹೇಳ್ತಾನೆ. ಇದನ್ನು ನಾವೆಂದೂ ಮರೆಯೋದು ಬೇಡ. ಈ ಗುರಿಯನ್ನು ಮುಟ್ಟೋಣ, ಸಾರಿಗೆ ನೌಕರರ ಐಕ್ಯತೆಯನ್ನು ಸಾಧಿಸೋಣ, ಅದನ್ನು ತೋರಿಸೋಣ, ಗೆಲ್ಲೋಣ, ನಮ್ಮ ಗುರಿಯನ್ನು ಮುಟ್ಟೋಣ. ಎಲ್ರಿಗೂ ನಮಸ್ಕಾರ.